ಗೌರಿಬಿದನೂರು ನಗರ ಹೊರವಲಯದ ಕಲ್ಲೂಡಿ ಗ್ರಾಮದಲ್ಲಿ ಶ್ರೀ ಕಲ್ಲಿನಾಥೇಶ್ವರ ದೇವಾಲಯದ ಆವರಣದಲ್ಲಿ ಕರ್ನಾಟಕ ಮಾದಿಗ ದಂಡೋರ ಮತ್ತು ಭಾರತೀಯ ಸೇವಾ ಸಮಿತಿ ಆಶ್ರಯದಲ್ಲಿ ಶ್ರೀ ಅರುಂಧತಿ ವಸಿಷ್ಠರ ಕಲ್ಯಾಣೋತ್ಸವದ ಅಂಗವಾಗಿ ಉಚಿತ ಸಾಮೂಹಿಕ ವಿವಾಹಗಳಲ್ಲಿ ಮಾಂಗಲ್ಯ ವಿತರಿಸಿ ನೂತನ ವಧೂವರರನ್ನು ಆಶೀರ್ವದಿಸಿ ಆಶೀರ್ವಚನ ನೀಡಿದ ಮೇಲೇಕೋಟೆ ಮಠದ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರು, ಪತಿ ಪತ್ನಿ ಜೀವನದ ಮುಖ್ಯ ಆಧಾರ ಸ್ತಂಭಗಳು. ಜೀವನದಲ್ಲಿ ಇಬ್ಬರೂ ಒಬ್ಬೊಬ್ಬರನ್ನು ಅರ್ಥೈಸಿಕೊಂಡು ಬಾಳಿದಾಗ ಮಾತ್ರ ಬದುಕು ಹಸನಾಗಲು ಸಾಧ್ಯವಾಗುತ್ತದೆ ಎಂದರು. ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಮಾತನಾಡಿ, ಸಾಮೂಹಿಕ ವಿವಾಹಗಳಿಂದ ಸಮಾಜಕ್ಕೆ ಉತ್ತಮ ಸಂದೇಶದ ಜೊತೆಗೆ ಇತರರಿಗೆ ಪ್ರೇರಣೆಯಾದಂತಾಗಿದೆ. ಇದೊಂದು ಉತ್ತಮ ಕಾರ್ಯವಾಗಿದೆ ಎಂದು ಅವರು ರಾಷ್ಟ್ರಕವಿ ಕುವೆಂಪು ಅವರ ಪುತ್ರ ಪೂರ್ಣಚಂದ್ರ ತೇಜಸ್ವಿ ಅವರ ಮಂತ್ರ ಮಾಂಗಲ್ಯ ಎಂಬ ಹೆಸರಲ್ಲಿ ಸರಳ ವಿವಾಹಕ್ಕೆ ಚಾಲನೆ ನೀಡುವ ಮೂಲಕ ಸಮಾಜಕ್ಕೆ ಸಂದೇಶವನ್ನು ಸಾರಿದರು. ಇನ್ನು ಮಾಜಿ ಸಚಿವರಾದ ಎಸ್ಆರ್ ವಿಶ್ವನಾಥ್ ಅವರು ತಮ್ಮ ಪುತ್ರನ ಮದುವೆಯಲ್ಲಿ ಸಾಮೂಹಿಕ ವಿವಾಹದಲ್ಲಿ ಮದುವೆ ಮಾಡುವ ಮೂಲಕ ಸಮಾಜಕ್ಕೆ ಮಾದರಿಯಾಗಿದ್ದರು ಎಂದರು.
ಇದು ಒಂದು ವಿಶೇಷವಾದಂತ ಕಾರ್ಯಕ್ರಮಗಳಲ್ಲಿ ಒಂದು ಸಾಮೂಹಿಕ ಮದುವೆ ಅಂತಂದ್ರೆ ನಿಜಕ್ಕೂ ಕೂಡ ಎಲ್ರಿಗೂ ಒಂದು ಸಂದೇಶ, ಒಂದು ಪ್ರೇರಣೆ ಆಗುವಂತ ಕಾರ್ಯಕ್ರಮ ಇವು. ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ಅಮ್ಮರು ಹೇಳ್ತಾ ಇದ್ರು, ಯಾರು ಹಿಂಜರಿಕೆ ಬೇಕಾಗಿಲ್ಲ, ನಾವು ಸಾಮೂಹಿಕ ಮದುವೆ ಆಗ್ತಾ ಇದ್ದೀವಿ, ಹಾಗೆ ಹೇಗೆ ಏನು ಎಲ್ಲರೂ ಅಂತ. ಖಂಡಿತವಾಗಿಯೂ ಇದು ಹೆಮ್ಮೆ ಪಡುವಂತ ವಿಚಾರ ನಿಮ್ಗೆ. ಕುವೆಂಪು ಅವರ ಮಗ ಪೂರ್ಣ ಚಂದ್ರ ತೇಜಸ್ವಿ ಅವರು ಮಂತ್ರ ಮಾಂಗಲ್ಯ ಅಂತ ಅಂದ್ಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಸಮೂಹದಲ್ಲಿ ಅವರು ಮಂತ್ರ ಮಾಂಗಲ್ಯ ಮಾಡಿಕೊಂಡು ಮದುವೆ ಆದರು. ಹಂಗೆ ನಮ್ ಹೆಚ್ ವಿಶ್ವನಾಥ್ ಅವರು, ಮಾಜಿ ಮಂತ್ರಿಗಳು ಅಡಗೋಡು ವಿಶ್ವನಾಥ್ ಅವರು, ಅವ್ರ ಮಗನ ಸಾಮೂಹಿಕ ಮದುವೆಯಲ್ಲಿ ಮದುವೆ ಮಾಡಿಕೊಟ್ರು. ಹೀಗೆ ಬಹಳಷ್ಟು ಬುದ್ಧಿವಂತರು, ತಿಳುವಳಿಕಸ್ಥರು, ವಿಚಾರವಾದಿಗಳು ಯಾವತ್ತೂ ಕೂಡ ಸಾಮೂಹಿಕ ಮದುವೆಯನ್ನ ಇಷ್ಟಪಡ್ತಾರೆ. ನಿಮ್ಮ ದಾಂಪತ್ಯ ಜೀವನ ಕಲ್ಲಿನಾಶೇಶ್ವರನ ಆಶೀರ್ವಾದದಿಂದ, ಸ್ವಾಮೀಜಿಗಳ ಆಶೀರ್ವಾದದಿಂದ, ಹಿರಿಯರ ಆಶೀರ್ವಾದದಿಂದ ನಿಮ್ಮ ದಾಂಪತ್ಯ ಜೀವನ ಸುಖಕರವಾಗಿರಲಿ ಮುಂದೆ ಅಂತ ನಾನು ಆಶಿಸಿ ಈ ಕಾರ್ಯಕ್ರಮಕ್ಕೆ ಬಂದಂತೆ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
R Manjunath, C T V news, Gauribidanur.